ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಹಾಗೆ 10 ಅಂಕದ ಪ್ರಶ್ನೆಗಳು ಯಾವುದಿದೆ ಅಂತ ನೋಡ್ತಾ ಹೋಗುವ. ಹಾಗೆಯೇ ನಾವು ಒಮ್ಮೆ ಅದರ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಭಾರತ ಸಂವಿಧಾನದ ಈ ಒಂದು ವಿಷಯದಲ್ಲಿ ಬರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ರೀತಿಯ 5 ಅಂಕದ ಪ್ರಶ್ನೆ ಇಲ್ಲ, ಎಲ್ಲ ಕೂಡ 10 ಅಂಕದ ಪ್ರಶ್ನೆ. ಮೊದಲಿಗೆ ವಿಭಾಗ ಎಯಲ್ಲೂ ಬಿಯಲ್ಲೂ ಸಿಯಲ್ಲೂ ಕೂಡ 10 ಅಂಕದ ಪ್ರಶ್ನೆಗಳೇ ಇರುವಂಥದ್ದು. ನಾವು ಎಲ್ಲದಕ್ಕೂ ಕೂಡ 10 ಅಂಕಕ್ಕೆ ಆಗುವಷ್ಟು, ಅಂದರೆ 3ರಿಂದ 4 ಪುಟದಷ್ಟು ಉತ್ತರವನ್ನು ಬರಿತಾ ಹೋಗುವಂಥದ್ದು. ಇದು BA ಅವರಿಗೆ ಮತ್ತು BComನವರಿಗೆ ಇರುವಂತಹ ವಿಷಯ. ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ ಎಲ್ಲವೂ ಕೂಡ 10 ಅಂಕಕ್ಕೆ ನೀವು ಇದರಲ್ಲಿ ಬರಿಬೇಕಾಗಿರುವಂಥದ್ದು. ಸಂವಿಧಾನದ ಲಕ್ಷಣಗಳು 10 ಅಂಕಕ್ಕೆ ಕೇಳಿದ್ದಾರೆ. ಸಂವಿಧಾನದ ಲಕ್ಷಣಗಿಂತ ಮೊದಲು ಸಂವಿಧಾನದ ಪ್ರಾಮುಖ್ಯತೆ, ಸಂವಿಧಾನದ ಪ್ರಾಮುಖ್ಯತೆ, ಸಂವಿಧಾನದ ಮಹತ್ವ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ನಾನೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ನೀವು ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಿ. ರಾಷ್ಟ್ರೀಯ ಭಾವೈಕ್ಯತೆಯನ್ನು 10 ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿರುವ ಸಮಸ್ಯೆಗಳನ್ನು ಜೊತೆಯಾಗಿ ಎಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು. ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ಹಲವು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಇದರಲ್ಲಿ ಹೆಚ್ಚಾಗಿ ಎಲ್ಲ ಕೂಡ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆ. ಇದು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಭಾರತ ಸಂವಿಧಾನ ಲಕ್ಷಣಗಳು ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆ, ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ಭಾರತ ಸಂವಿಧಾನದ ಲಕ್ಷಣಗಳು, ಭಾರತ ಸಂವಿಧಾನ ಲಕ್ಷಣಗಳನ್ನು ಕಲೀಲೇಬೇಕು ಸ್ನೇಹಿತರೆ. ಇದು ನಮಗೆ ಯಾವಾಗಲೂ ಗೊತ್ತಿರಬೇಕು. ಹಾಗೆ ಸಂಯುಕ್ತ ಪದ್ಧತಿಯ ಲಕ್ಷಣವನ್ನು ಕೂಡ ನೋಡ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಕಲ್ತುಕೊಳ್ಳಿ ಸಾಕು. ಪಾಯಿಂಟ್ಸನ್ನು ನಿಮಗೆ ಸರಿಯಾಗಿ ಗೊತ್ತಿದ್ದರೆ ಅದರ ವಿವರಣೆಯನ್ನು ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಆಮೇಲೆ ಮೂಲಭೂತ ಹಕ್ಕುಗಳನ್ನು ಕೂಡ ಓದ್ಕೊಳ್ಬೇಕು. ಮೂಲಭೂತ ಹಕ್ಕುಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಮೂಲಭೂತ ಹಕ್ಕುಗಳು. ಅದಾದ ನಂತರ ಮೂಲಭೂತ ಕರ್ತವ್ಯಗಳು, ಮೂಲಭೂತ ಕರ್ತವ್ಯಗಳು ಕೂಡ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಇಲ್ಲಿ ಪರಿಶಿಷ್ಟ ಜಾತಿ, ವರ್ಗ, ಮಹಿಳೆ, ಹಿಂದುಳಿದ ವರ್ಗ, ಧಾರ್ಮಿಕ ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳ ಬಗ್ಗೆ 10 ಅಂಕಕ್ಕೆ ಕೇಳ್ತಾರೆ. ಈ 10 ಅಂಕದ ಪ್ರಶ್ನೆ ಅದರಲ್ಲಿ ನೀವು ನೋಡ್ಕೊಳ್ಬೇಕು. ಇನ್ನು ಬರುವಂಥದ್ದು ರಾಜನೀತಿ ನಿರ್ದೇಶನ ತತ್ವಗಳು. ರಾಜನೀತಿ ನಿರ್ದೇಶನ ತತ್ವಗಳನ್ನು ಕೂಡ 10 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಅದರಲ್ಲಿ ನಿರ್ದೇಶನ ತತ್ವಗಳ ಪ್ರಯೋಜನಗಳು ಮತ್ತು ಮಿತಿಗಳನ್ನು ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ನಿರ್ದೇಶಕ ತತ್ವಗಳ ಪ್ರಯೋಜನ ಮತ್ತು ಮಿತಿಗಳು. ಆಮೇಲೆ ಮೂಲಭೂತ ಹಕ್ಕುಗಳಿಗೂ ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೂ ಇರುವಂತಹ ವ್ಯತ್ಯಾಸಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ಬರುವಂಥದ್ದು ಬ್ಲಾಕ್ 2. ಬ್ಲಾಕ್ 2ರಲ್ಲಿ ಮುಖ್ಯವಾಗಿ ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು.
ರಾಜ್ಯಸಭೆಯ ರಚನೆ ಮತ್ತು ಕಾರ್ಯಗಳು, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ. ಆಮೇಲೆ ರಾಜ್ಯಸಭೆಯ ರಚನೆ ಮತ್ತು ಸಂಘಟನೆ 10 ಅಂಕಕ್ಕೆ, ರಾಜ್ಯಸಭೆಯ ಅಧಿಕಾರ ಮತ್ತು ಕಾರ್ಯಗಳು 10 ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಭಾರತದ ರಾಷ್ಟ್ರಾಧ್ಯಕ್ಷರು, ಭಾರತದ ರಾಷ್ಟ್ರಾಧ್ಯಕ್ಷರ ಬಗ್ಗೆ ಅಂದರೆ ರಾಷ್ಟ್ರಪತಿಯವರ ಬಗ್ಗೆ ಕೇಳಿದ್ದಾರೆ. ನಾವೆಲ್ಲವನ್ನು ಕೂಡ ಬರಿಬೇಕಾಗ್ತದೆ. ಅಧ್ಯಕ್ಷರ ಕಾರ್ಯಗಳು, ಅಧಿಕಾರ ಕಾರ್ಯ ಮತ್ತು ಅವರ ಒಂದು ಅರ್ಹತೆಗಳು. ಭಾರತದ ಪ್ರಧಾನಮಂತ್ರಿಯ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ. ಪ್ರಧಾನಮಂತ್ರಿಯ ಬಗ್ಗೆ ಕೇಳಿದಾಗ ನೇಮಕ ಮತ್ತು ಅಧಿಕಾರದ ಬಗ್ಗೆ ಬರಿಬೇಕಾಗ್ತದೆ, ಜೊತೆಗೆ ಅವರ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ಬರೀಬೇಕಾಗ್ತದೆ. ಇದರ ವಿವರಣೆ ಎಲ್ಲವನ್ನು ಕೂಡ ನಾನು ಹಳೆಯ ವಿಡಿಯೋದಲ್ಲಿ ಮಾಡಿದ್ದೇನೆ. ಮೊದಲು ಆ ವಿಡಿಯೋವನ್ನು ನಾನು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟಿನ ಬಗ್ಗೆ ಅಧಿಕಾರ ಮತ್ತು ಕಾರ್ಯಗಳನ್ನು ಬರೀತಾ ಹೋಗಬೇಕಾಗ್ತದೆ. ಅದಕ್ಕೆ ಸರ್ವೋಚ್ಚ ನ್ಯಾಯಾಲಯದು ಹಾಗೆ ಹೈಕೋರ್ಟ್ ಉಚ್ಚ ನ್ಯಾಯಾಲಯದ ಬಗ್ಗೆ ಕೂಡ ಓದ್ಕೊಳ್ಬೇಕು, ಅವರ ಅರ್ಹತೆಗಳೇನು, ಹಾಗೆ ಅಲ್ಲಿ ಬರುವಂತಹ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಕೂಡ ಓದ್ಕೊಳ್ಬೇಕು. ಅದಾದ ನಂತರ ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ರಾಜ್ಯಪಾಲರ ಬಗ್ಗೆ. ರಾಜ್ಯಪಾಲರ ಕಾರ್ಯದ ಮುಖ್ಯಸ್ಥರು, ರಾಜ್ಯಪಾಲರು ಕಾರ್ಯಾಂಗದ ಮುಖ್ಯಸ್ಥರು, ಅದರ ಬಗ್ಗೆ ಓದ್ಕೊಳ್ಬೇಕು, ರಾಜ್ಯಪಾಲರ ಬಗ್ಗೆ ಕೂಡ ತಿಳ್ಕೊಳ್ಬೇಕು. ಇನ್ನು ಆಡಳಿತದ ಪಾರದರ್ಶಕತೆ 10 ಅಂಕಕ್ಕೆ ಓದಬೇಕು. ಮಾಹಿತಿಯ ಹಕ್ಕಿನ ಪಾತ್ರ, ಮಾಹಿತಿಯ ಹಕ್ಕನ್ನು ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ಬರುವಂಥದ್ದು ಬ್ಲಾಕ್ 3ರಲ್ಲಿ ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವ 10 ಅಂಕಕ್ಕೆ, ಮಾನವನ ಹಕ್ಕುಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇದಾದ ನಂತರ ಸಾಮಾಜಿಕ ಮತ್ತು ಲಿಂಗಭೇದ, ಸಾಮಾಜಿಕ ಮತ್ತು ಲಿಂಗಭೇದವನ್ನು ಕೂಡ 10 ಅಂಕಕ್ಕೆ ಕೇಳಿದ್ದಾರೆ, ಸಾಮಾಜಿಕ ಹಕ್ಕುಗಳು. ಅದಾದ ನಂತರ ನಾಗರಿಕ ಹಕ್ಕುಗಳಲ್ಲಿ PUCL ಮತ್ತು PUDR ಸಮಸ್ಯೆಗಳು, PUCR ಮತ್ತು PUDRನ 10 ಅಂಕಕ್ಕೆ. ಅಲ್ಪಸಂಖ್ಯಾತರು, ರಾಷ್ಟ್ರೀಯ ಮತ್ತು ಮಾನವನ ಹಕ್ಕುಗಳ ಸಮಿತಿ ಕೂಡ ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬ್ಲಾಕ್ 4ರಲ್ಲಿ ಪರಿಸರ ಅಧ್ಯಯನ, ಪರಿಸರದ ಅಧ್ಯಯನ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ 10 ಅಂಕಕ್ಕೆ ಕೇಳಿದ್ದಾರೆ ಪರಿಸರ ಅಧ್ಯಯನದು. ಅದರ ಮೇಲೆ ಜೀವ ಪರಿಸರ ವ್ಯವಸ್ಥೆಯ ರಚನೆ 10 ಅಂಕಕ್ಕೆ. ಈ ಒಂದು ಚಾರ್ಟ್ಗಳನ್ನೆಲ್ಲ ಸರಿಯಾಗಿ ಓದ್ಕೊಂಡ್ರೆ ಬರೀಬಹುದು. ಜೀವ ಪರಿಸರ ವ್ಯವಸ್ಥೆಯ ಕಾರ್ಯಗಳನ್ನು ಕೂಡ ಓದ್ಕೊಳ್ಬೇಕು. ಇದಾದ ನಂತರ ಜೈವಿಕ ಘಟಕಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ಜೈವಿಕ ಘಟಕಗಳು, ಜೈವಿಕ ಸಂಪನ್ಮೂಲಗಳು 10 ಅಂಕಕ್ಕೆ. ಇದೆಲ್ಲ ಕೂಡ 10 ಅಂಕಕ್ಕೆ ಕೇಳಿರೋದ್ರಿಂದ ಎಲ್ಲವನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳಿದೆಲ್ಲ ಕೂಡ. ಜೈವಿಕ ಸಂಪನ್ಮೂಲಗಳು, ಆಮೇಲೆ ಪರಿಸರದ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಪರಿಸರದ ಒಂದು ಪರಿಸರ ಮಾಲಿನ್ಯದ ಬಗ್ಗೆ ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆ. ಪರಿಸರ ಮಾಲಿನ್ಯದ ವಿಧಗಳು, ಅದರಲ್ಲಿ ಪ್ರತ್ಯೇಕವಾಗಿ ಅವರು ವಾಯು ಮಾಲಿನ್ಯದ ಬಗ್ಗೆ 10 ಅಂಕ, ಶಬ್ದ ಮಾಲಿನ್ಯದ ಬಗ್ಗೆ 10 ಅಂಕ, ಈ ರೀತಿಯಾಗಿ ಕೇಳಿರುವಂಥದ್ದು. ಇದೆಲ್ಲ ಕೂಡ ಈ ಭಾರತ ಸಂವಿಧಾನ ಮತ್ತು ಮಾನವ ಹಕ್ಕು, ಪರಿಸರ ಅಧ್ಯಯನದಲ್ಲಿ ಎಲ್ಲವನ್ನು ಕೂಡ 10 ಅಂಕಕ್ಕೆ ಕೇಳ್ತಾರೆ. ಭಾರತ ಸಂವಿಧಾನದಿಂದ ಆಯ್ಕೆ ಮಾಡಿಕೊಂಡು, ಮಾನವನ ಹಕ್ಕುವಿಂದ ಆಯ್ಕೆ ಮಾಡಿಕೊಂಡು, ಪರಿಸರ ಅಧ್ಯಯನದಿಂದಲೂ ಕೂಡ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ನಮಗೆ ಕೊಡ್ತಾರೆ. ಆದ್ದರಿಂದ ಮೂರು ಭಾಗದಿಂದಲೂ ಕೂಡ ನಾವು ಮುಖ್ಯವಾದ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.